ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಒಳ್ಳೆಯದಾಗಲಿ. Thank you.
Master, ಈ ಸಿನಿಮಾದಲ್ಲಿ ನೀವು ಆ್ಯಕ್ಷನ್ ಹೇಳಿದಿರಾ, ಆ್ಯಕ್ಷನ್ ಆ್ಯಕ್ಷನ್ ಕೊರಿಯೋಗ್ರಾಫ್ ಮಾಡಿದ್ದೀರಾ ಅಂತ ನಾನು ಕರೆಸಿದ್ರೆ ಹ್ಯಾಪಿ ಸಂಕ್ರಾಂತಿ ಒಳ್ಳೇದಾಗಲಿ ಅಂತಿದ್ದೀರಾ. ಮಾಸ್ಟರ್, ಅದು ಆ್ಯಕ್ಷನ್ ಸೀಕ್ವೆನ್ಸ್ ಅದ್ರ ಬಗ್ಗೆ ಏನೋ ಒಂದು ಹೇಳಿ, ಒಂದೆರಡು ಲೈನು.
ಆಕ್ಷನ್ ಸೀಕ್ವೆನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ ಉಪ್ಪಿ ಸಾರು ಮತ್ತು ರಾಜ್ಪಿ ಸಾರು. ಅದು ಕೆಲವೊಂದು ಕೋಣದು ಗ್ರಾಫಿಕ್ಸ್ ಎಲ್ಲ ಬರುತ್ತೆ, ಅದು ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಒಂದು ರೈನ್ ಎಫೆಕ್ಟ್ ಇತ್ತು, ಅದರಲ್ಲಿ ಉಪ್ಪಿ ಸಾರ್ ತುಂಬ ಚೆನ್ನಾಗಿ ಕಾಣಿಸ್ತಾರೆ. Arjunjanya ಸಾರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾನ್ಸೆಪ್ಟನ್ನ, ಒಳ್ಳೆಯದಾಗಲಿ.
Thank you Danny master, thank you.
ಮತ್ತು ನಮ್ಮ ಪ್ರೊಡ್ಯೂಸರ್ಗೆ ನಿಜವಾಗ್ಲೂ ತುಂಬ thanks. ಯಾಕಂದರೆ ಕನ್ನಡ ಇಂಡಸ್ಟ್ರಿ ದೊಡ್ಡ ಪ್ರೊಡ್ಯೂಸರ್ ಅವರು. ಯಾಕಂದರೆ ಅವರು ರಮೇಶ್ ರೆಡ್ಡಿ ಅವರು ನಾವು ಏನೇ ಕೇಳಿದ್ರು ಕೂಡ ಪ್ರತಿಯೊಂದೂ ನಮ್ಗೆ ಒದಗಿಸ್ಕೊಟ್ರು. ನನಗೆ ನಾನು ಇಷ್ಟು ಸಿನಿಮಾ ಮಾಡಿದ್ದೀನಿ, ಒಂದು ಏಳ್ನೂರ ಮೂವತ್ತು ಸಿನಿಮಾ, ಬಟ್ ಈ ಸಿನಿಮಾದಲ್ಲಿ ನನಗೆ ತುಂಬ ಖುಷಿ ಕೊಟ್ಟಿತ್ತು. ಒಳ್ಳೆಯದಾಗಲಿ, thank you.